Coffee. Most of all time ನನಗೆ ಇಷ್ಟವಾಗಿದ್ದ ಜಾಗ ನನಗೆ ಅಂದರೆ ಇದೆ. ಈ ಸೋಫಾ ಮೇಲೆ ಕೂತ್ಕೊಳ್ಳೋದು. ಎಷ್ಟು ಸ್ವಲ್ಪ ಕೆಲಸ ಮಾಡಿ ಅಡುಗೆ ಮಾಡ್ತಿರ್ತೀನಿ, ರೆಸ್ಟ್ ಬೇಕಂದರೆ ಇಲ್ಲಿ ಬಂದು ಕೂರ್ತೀನಿ. ಮಲಗಿ ರೂಮಲ್ಲಿದ್ದು ಬೇಜಾರಾಗಿದೆ, ತಲೆನೋವ್ತಿದೆ ಅಂದರೂ ಇಲ್ಲಿ ಬಂದು ಕೂರ್ತೀನಿ. ಸ್ಟ್ರೆಸ್ ಆಗಿದೆ ಅಂದರೆ ಇಲ್ಲಿ ಬಂದು ಕೂತ್ಕೋತೀನಿ. ಕೂತ್ಕೊಂಡ್ರೆ ಸ್ವಲ್ಪ ಟೈಮ್ ಒಂದು 10 ನಿಮಿಷ ಕೂತ್ಕೊಂಡ್ರೆ ನಂಗೆ ರಿಲ್ಯಾಕ್ಸ್ ಆಗುತ್ತೆ. ಈ ಜಾಗ ಅಂದರೆ ನನಗೆ ನಮ್ಮ ಮನೇಲಿ ಏನು ನನಗೆ ರಿಲ್ಯಾಕ್ಸ್ ಆಗೋಂಥದ್ದು, ಫ್ರೀಕ್ವೆಂಟಾಗಿ ಕೂತ್ಕೊಳ್ಳೋಂಥದ್ದು ಇಷ್ಟವಾಗಿರೋ ಜಾಗ ಅಂದರೆ ಇದೇನೆ. ಟಿವಿ ನೋಡಬೇಕಂತ ಅಲ್ಲ, ಬಟ್ ಟಿವಿ ನೋಡಬೇಕಂತ ಏನಲ್ಲ, ರಿಲ್ಯಾಕ್ಸ್. ನನಗೆ ತುಂಬಾ ಸ್ಟ್ರೆಸ್ ಆದಾಗ ಬಂದು ಸುಮ್ಮನೆ ಇಲ್ಲಿ ಕೂತ್ಕೊಂಡ್ರೆ ನಂಗೆ ರಿಲ್ಯಾಕ್ಸ್ ಆಗುತ್ತೆ. ಇನ್ನೆಲ್ಲೂ ನನಗೆ ರಿಲ್ಯಾಕ್ಸ್ ಅನಿಸೋದಿಲ್ಲ. ಈ ಜಾಗನೇ ನನಗೆ ಬೇಕು. ಅಲ್ಲಿ ಎಲ್ಲಿ ಎಲ್ಲಿ ಕೂತ್ರೂ ರಿಲ್ಯಾಕ್ಸ್ ಅನಿಸಲ್ಲ, ಇಲ್ಲಿ ಬಂದು ಕೂತಿರ್ತೀನಿ. ಇಲ್ಲ ಹಸ್ಬೆಂಡ್ ಬಂದು ಕೂತಿದ್ರು ನಂಗೆ ಅಕಸ್ಮಾತ್ ಕೂತ್ಕೋಬೇಕಂದ್ರೆ ಪ್ಲೀಸ್ ಇಲ್ಲಿ ಒಂದು 10 ನಿಮಿಷ ಜಾಗ ಇಲ್ಲಿ ಪ್ಲೇಸ್ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಕೂತ್ಕೊಂಡಿರ್ತೇನೆ. ನಾನಿವಾಗ ಟೀ ಕುಡಿತಾ ಕಾಫಿ ಮಾಡ್ಕೊಂಡಿದ್ದೀನಿ. ಕೈಯೆಲ್ಲ ನೋವ್ತಿದೆ, ಇಟ್ಕೊಳ್ಳಿಕ್ಕೆ ಆಗ್ತಿಲ್ಲ ಈ ಥರ ಮೊಬೈಲ್ನ ವೀಡಿಯೋ ಮಾಡೋಕ್ಕೆ. ಒಂದು ಎದ್ದು ಬಿಡ್ತಾನೆ ಅಂತ ಭಯ ಮೋಕ್ಷಿತ್ತು. ಈ ಕಡೆ ಇಟ್ಕೊಳ್ತೀನಿ ಈ ಕೈಯಲ್ಲಿ. ಕಾಫಿ ತಗೊಳ್ಳೋಣ. ಅಯ್ಯಯ್ಯಮ್ಮ, ಚೆನ್ನಾಗಿದೆ ಕಾಂಟಿನೆಂಟಲ್ ಕಾಫಿ, ಚೆನ್ನಾಗಿ ಅನಿಸ್ತದೆ. ಫಿಲ್ಟರ್ ಕಾಫಿ ಅಲ್ಲ, ಮಾಮೂಲಿ ಇನ್ಸ್ಟೆಂಟ್ ಕಾಫಿ ಚೆನ್ನಾಗಿ ಅನಿಸ್ತು. ನನಗೂ ಚೆನ್ನಾಗಿ ಅನಿಸ್ತು, ಹಸ್ಬೆಂಡ್ಗೂ ಚೆನ್ನಾಗಿ ಅನ್ನಿಸ್ತು. ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ಕಾಫಿ ಕುಡ್ಕೊಂಡು ಮಾತಾಡ್ತಾಯಿದ್ದೀನಿ. ಇದು ಒಂದು ಸ್ಟ್ಯಾಂಡ್ ಅಂದರೆ ಅಲ್ಲಿಗೆ ಇದೇನು ನನಗೆ ಮೈಕ್ರೋಫೋನೆಲ್ಲ ಬೇಕು, ಅದೆಲ್ಲ ಸೆಟಪ್ ಇನ್ನೂ ಮಾಡ್ಕೊಂಡಿಲ್ಲ ನಾನು. ಮಧ್ಯದಲ್ಲಿ ನಮಗೆ ಸ್ವಲ್ಪ ಏನು ತುಂಬಾ ಫಿನಾನ್ಷಿಯಲ್ ಕಂಜೆಸ್ಟ್ ಮತ್ತೆ ಆಗಿತ್ತು. ಸೊ ಅದು ಆ ಥರ ಇರುವಾಗ ಈ ಥರ ಎಲ್ಲ ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ. ಫಸ್ಟ್ ಆಫ್ ಆಲ್ ಸ್ವಲ್ಪ ನೋಡಿ ಮಾಡಿ ಮಾಡಬೇಕಾಗುತ್ತೆ. ಹಾಗಾಗಿ ಅಡ್ಜಸ್ಟ್ಮೆಂಟು ಮೊಬೈಲಲ್ಲೇ ಇರೋದ್ರಲ್ಲೇ. ತೊಗೋಬೇಕು, ಎಲ್ಲ ಸೆಟ್ ಮಾಡ್ಕೊಂಡು ಅದನ್ನು ತೊಗೊಂಡ್ರು ನಾನು ಅದನ್ನೆಲ್ಲ ಫಿಕ್ಸ್ ಮಾಡ್ಕೊಂಡು ನೀಟಾಗಿ ಮಾಡೋಷ್ಟರಲ್ಲಿ ಅದೆಲ್ಲ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ವೀಡಿಯೋಸ್ ನನಗೆ ಡೆಫಿನೆಟ್ಲಿ. ಸೊ ಹಂಗಾಗಿ ನಾನು ತೊಗೊಂಡು ಇಲ್ಲ, ಯಾಕಂದರೆ ಅದನ್ನ ಯೂಸ್ ತೊಗೊಂಡ್ರೆ ಯೂಸ್ ಮಾಡಬೇಕು, ಅದು ಯೂಸ್ ಮಾಡೋಕ್ಕಾಗಲ್ಲ. ಅದೆಲ್ಲ ಸೆಟಪ್ ಮಾಡಿ ಕೂರೋಷ್ಟರಲ್ಲಿ ನನ್ನ ಮಗ ಅಮ್ಮ ಅಂದಿರ್ತಾನೆ. ಸೊ it's not possible. ಅದಕ್ಕೆ ನಾನು ಅದು ತೊಗೊಂಡಿಲ್ಲ. ಒಂದು ಫೋನ್ ಬೇಕು, ಮೈಕ್ರೋಫೋನ್ ಅದು ಏನೋ ಯೂಸ್ ಮಾಡಲಿಕ್ಕೆ ವಾಯ್ಸ್ದಕ್ಕೆ.
ಮತ್ತು ಏನಿಲ್ಲ ಹೇಳಿ, ಎಲ್ಲರೂ ನಿಮ್ಮ ಕಮೆಂಟ್ಸ್ ಮಾಡಿ. Keep watching my videos, ಅದನ್ನು ಹೇಳ್ತಾನೆ ಇರ್ತೀನಿ. ಗೊತ್ತಿಲ್ಲ, ಮತ್ತೊಂದು ಪ್ರಯತ್ನ ಮಾಡ್ತಾಯಿದ್ದೀನಿ, ಎಲ್ಲಿ ಇದು ಹೋಗುತ್ತೆ ಅಂತ. ಅಷ್ಟೊಂದು ಎಫರ್ಟ್ ಹಾಕಿ ಎಷ್ಟೊಂದು ಕಲ್ತಿದ್ದೆ ಏನೋ ಯೂಟ್ಯೂಬಲ್ಲಿ. ಸೊ ಅದೆಲ್ಲ ಅಷ್ಟು ಕಷ್ಟ ಎಲ್ಲ ವೇಸ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಮತ್ತೆ ಕಷ್ಟಪಡ್ತಾಯಿದ್ದೀನಿ. ಗೊತ್ತಿಲ್ಲ ನನಗೆ ಏನಾಗುತ್ತೆ ಅಂತ. ಸೊ ಯಾವುದೇ ಹಾರ್ಡ್ ವರ್ಕ್ಗೆ ದೇವ್ರು ಮೋಸ ಮಾಡಲ್ಲ ಅಂತ ನನಗೆ ಅನುಭವ. ಲೇಟ್ ಆಗ್ಬೋದು, ಬಟ್ ಆದರೆ ಸಹ ಆಗುತ್ತೆ ಅನ್ನೋ ನಂಬಿಕೆಯಿಂದ ನಾನು ಮತ್ತೆ ಯೂಟ್ಯೂಬ್ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಮತ್ತು ಎಲ್ಲ ಶೇರ್ ಮಾಡ್ಕೊಳ್ಳೋ ಒಂದೊಂದು ಸ್ವಲ್ಪ ಬ್ಲಾಗ್ಸ್ ಅಂದರೆ ಶೇರ್ ಮಾಡ್ಕೊಳ್ತೀವಲ್ಲ, ಏನು ಪರ್ಸ್ನಲ್ಸ್ ಎಲ್ಲ ಶೇರ್ ಮಾಡ್ಕೊಳ್ತೀವಿ ಒಂದೊಂದು ಸಲ. ಅದೆಲ್ಲ ಕೂಡೋದು ಬೇಡ ಅಂತಲೂ ನಾನು ಸ್ಟಾಪ್ ಮಾಡಿದ್ದೆ ವೀಡಿಯೋಸು. ನನ್ನ ಹಸ್ಬೆಂಡ್ಗೂ ಇಷ್ಟ ಆಗಲ್ಲ ಜಾಸ್ತಿ ಶೇರ್ ಮಾಡ್ಕೊಳ್ಳೋದು ಪ್ರೈವೇಟ್ ಇದೆಲ್ಲ. ಸೊ ಹಂಗಾಗಿ ಬೇಡ ಅಂದ್ಕೊಂಡಿದ್ದೆ. ಬಟ್ ಅಷ್ಟು ಕಷ್ಟಪಟ್ಟಿದ್ದೆ ರೀ, ತುಂಬ ಕಷ್ಟಪಟ್ಟಿದ್ದೆ. ಹಗಲು ರಾತ್ರಿ ಅವ್ನು ಮಲ್ಕೊಂಡ್ಮೇಲೆಲ್ಲ ಏನೇನೋ ಏನೋ ನಾನಾಗಿ ಕಲ್ತ್ಕೊಳ್ತಾ ಇದ್ದೆ ಬೇರೆ ವೀಡಿಯೋಸ್ ನೋಡಿ. I mean take some YouTube settings ಎಲ್ಲ ಏನೇನೋ ಕಲ್ತ್ಕೊತಾ ಇದ್ದೆ. ಸೊ ಅದೆಲ್ಲ ವೇಸ್ಟ್ ಆಗಬಾರ್ದು ಅಂತ ನಾನು ಆಗಲೇ ನಿನ್ನೆ ಪ್ರೀವಿಯಸ್ ವೀಡಿಯೋಲಿ ಹೇಳ್ದಂಗೆ, ಯಾವುದೇ ವಿದ್ಯೆ ಕಲ್ತಿದ್ದು ಕೈ ಬಿಡಲ್ಲ ಅಂತಲ್ಲ, ಅದು ಆಗಬಾರ್ದು, ಅದು ಪ್ರೂವ್ ಆಗಬೇಕಂತ ಅಲ್ಲಿ ಕೂತಿದ್ದೀನಿ ಅಷ್ಟೇ. ಕವರ್ ಕೆಳಗಡೆ ಬಂದಿದ್ದೆ. ಈ ಟೈಮ್ ಬಿಟ್ಟರೆ ನನಗೆ ಇನ್ನು ಯಾವಾಗಲೂ ವೀಡಿಯೋ ಮಾಡೋಕ್ಕಾಗಲ್ಲ, ಈ ಥರ ಆರಾಮ ಕೂತ್ಕೊಂಡು ಮಾತಾಡೋಕ್ಕೂ ಆಗೋದಿಲ್ಲ. ಹಂಗಾಗಿ ಸೊ ಇನ್ನು 5-10 ಸೊ ನಾನು ಯೂಸ್ ಮುಗಿಸ್ಬೇಕು ವೀಡಿಯೋಸ್. ಹಾಗಾಗಿ ಅಷ್ಟೊಂದು. ಸೊ ಎಲ್ಲ take care of your health, especially moms, toddler moms. ಅವ್ರ ಹೆಲ್ತ್ ಬಗ್ಗೆ ನಾವು ಕೇರ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ತುಂಬ ಏನೋ ಮಕ್ಕಳು ಮಗು ಮಗು ಅಂದ್ಕೊಂಡು ಟೈಮ್ ಆಗೋದೇ ಇಲ್ಲ, ಸ್ಟ್ರೆಸ್ ಆಗುತ್ತೆ. ಅಷ್ಟರಲ್ಲಿ ರೆಸ್ಟ್ ಬೇಕು ಅನಿಸುತ್ತೆ. ಸೊ ಸ್ವಲ್ಪ ನಾನು ಅದೇ ಕ್ಯಾಟಗರಿ ನಾನು ಏನೂ ಕೇರ್ ಮಾಡಿಲ್ಲ. ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನನ್ನ ಜೊತೆ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. Take care of your mental health and physical health and food and leisure time, everything. ಹಾಗಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಪೋರ್ಟ್ ಮಾಡಿ and keep watching my old videos. Cooking videos ಇದೆ, ಬ್ಲಾಗ್ಸ್ ಇದೆ, ಹಳೆ ವೀಡಿಯೋಸು ನೋಡಿ. ಅಲ್ಲಿ ತನಕ ಟೇಕ್ ಕೇರ್.